Hi friends, Masth Magaa.comಗೆ ಸ್ವಾಗತ. ನಾನು ಪವಿತ್ರ. ಸ್ನೇಹಿತರೆ, ಈ ಒಂದು ಸಿನಿಮಾ ಸೋತು ಜೀವನದಲ್ಲಿ ಆಸಕ್ತಿನೇ ಇಲ್ಲ ಅನ್ನೋರಿಗೆ ಒಂದು ಶಕ್ತಿ ಕೊಡುತ್ತೆ. ಇವತ್ತು ನಾವು ಅದೇ ಸಿನಿಮಾದ ಬಗ್ಗೆ ಮಾತಾಡೋಕ್ಕೆ ಹೊರಟಿದೀವಿ, ಅದೇ 12th Fail. ಈ ಸಿನಿಮಾದ ವಿಶೇಷತೆ ಏನು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ ಬನ್ನಿ. ಸಿನಿಮಾದ ಕತೆ ಸ್ನೇಹಿತರೆ, IPS officer Manoj Kumar Sharma ಅವರ ಜೀವನಾಧಾರಿತ ಚಿತ್ರವೇ 12th Fail. 12ನೇ ತರಗತಿ ಫೇಲ್ ಆದ ಹುಡುಗ, ಒಂದು ಹಳ್ಳಿಯಿಂದ ಹೋದಂತ ಹುಡುಗ, ಇಂಗ್ಲಿಷ್ ಭಾಷೆಯ ಗಂಧ ಗಾಳಿಯೇ ಗೊತ್ತಿಲ್ಲದಂತ ಹುಡುಗ IPS officer ಆದ ಕತೆ. ಕಳೆದ ವರ್ಷ 2023ರ ಅಕ್ಟೋಬರ್ 27ರಂದು ರಿಲೀಸ್ ಆದಂತ ಈ ಮೂವಿ ವಿಮರ್ಶಕರಿಂದ ಒಳ್ಳೆ ಪ್ರಶಂಸೆಯನ್ನು ಸಹ ಪಡ್ಕೊಂಡಿದ್ದು. ಥಿಯೇಟರ್ನಲ್ಲಿ ಒಳ್ಳೆ ಕಲೆಕ್ಷನ್ ಮಾಡಿದ್ದಲ್ಲದೆ OTTಯಲ್ಲೂ ಕೂಡ ರಿಲೀಸ್ ಆದ್ಮೇಲೂ ಒಳ್ಳೆ ಸೌಂಡ್ ಮಾಡ್ತಾ ಇದೆ. ಜನರ ಗಮನ ಎಲ್ಲ ಈಗ 12th Fail movie ಮೇಲೇನೆ ಇದೆ. ಚಂಬಲ್ ಅನ್ನೋ ಊರಲ್ಲಿ ಒಂದು ಬಡ ಕುಟುಂಬದಿಂದ ಜನಿಸಿದಂಥ ಮನೋಜ್ ಅವರಿಗೆ IPS ಅಂದ್ರೆ ಏನು ಅಂತ ಸಹ ಗೊತ್ತಿರೋದಿಲ್ಲ. 12ನೇ ತರಗತಿಯಲ್ಲಿ ಓದ್ತಾ ಇದ್ದ ಮನೋಜ್ಗೆ ಶಾಲೆಯಲ್ಲಿ ಶಿಕ್ಷಕರೇ ಕಾಪಿ ಹೊಡೆಯೋಕೆ ಸಪೋರ್ಟ್ ಮಾಡ್ತಾರೆ. ಆ ಊರಿಗೆ ಹೊಸದಾಗಿ ಬಂದಂತ DSP ಶಾಲೆಗೆ ಬಂದು ಪ್ರಿನ್ಸಿಪಲ್ ಅವರನ್ನ ಅರೆಸ್ಟ್ ಮಾಡ್ತಾರೆ. ಆಗ ಮನೋಜ್ ಹಾಗೂ ಆತನ ಸ್ನೇಹಿತರು ಕೂಡ 12th fail ಆಗ್ತಾರೆ. At the same time Manoj Kumar ಅವರ ತಂದೆ ನ್ಯಾಯವಾಗಿ ಕೆಲಸ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಅವ್ರನ್ನ ಕೆಲಸದಿಂದ ತೆಗೆದುಹಾಕ್ತಾರೆ. ಭ್ರಷ್ಟರು, ಜನರಿಂದ ದುಡ್ಡನ್ನ ವಸೂಲಿ ಮಾಡೋರಿಗೆ ಮಾತ್ರ ಈ ಕೆಲಸ ಅನ್ನೋದು ಅಧಿಕಾರಿಗಳ ಮಾತು. ಅಪ್ಪನ ಕೆಲಸ ಹೋಯ್ತು, ಈಗ ಮನೋಜ್ ಹಾಗೂ ಆತನ ಸಹೋದರ ಇಡೀ ಕುಟುಂಬದ ಜವಾಬ್ದಾರಿ ಹೊತ್ಕೊಳ್ಳೋ ಸಮಯ ಬಂತು. ಇದೇ ಟೈಮ್ನಲ್ಲಿ ಒಂದಿಷ್ಟು ಇನ್ಸಿಡೆಂಟ್ಗಳಾಗತ್ತೆ. ಆ ಇನ್ಸಿಡೆಂಟ್ಗಳು ಮನೋಜ್ ಮತ್ತು DSP ಇದಾರಲ್ವಾ, ಮತ್ತೊಮ್ಮೆ ಅವರಿಬ್ರು ಭೇಟಿಯಾಗುವಂತ ಒಂದು ಸಂದರ್ಭ ಬರುತ್ತೆ. ಆಗ ಮನೋಜ್ಗೆ ತಾನು ಕೂಡ DSP ಆಗ್ಬೇಕು, ಮೋಸ ಮಾಡೋರನ್ನ ತಡಿಬೇಕು ಅನ್ನೋ ಆಸೆ ಹುಟ್ಟತ್ತೆ ಆ DSP ಅವರನ್ನ ನೋಡಿದ್ಮೇಲೆ. ಆದ್ರೆ IPS ಅನ್ನೋದು ಇದೆ ಅಂತ ಗೊತ್ತಾಗೋದೆ ಮನೋಜ್ಗೆ ತಾನೂ ಏನೋ ಮಾಡಬೇಕು ಅಂತ ಡೆಲ್ಲಿಗೆ ಹೋದ್ಮೇಲೆ. ಇಲ್ಲಿಂದ ಮನೋಜ್ ತನ್ನ ಕನಸನ್ನ ಬೆನ್ನಟ್ಟಿ ಹೊರಡ್ತಾರೆ. ಆಗ Shradhdha ಅವರ ಪರಿಚಯ ಆಗತ್ತೆ, ಅವರಿಬ್ಬರ ಮಧ್ಯೆ ಲವ್ ಕೂಡ ಆಗತ್ತೆ, ಕೆಲವೊಂದಿಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಕೂಡ ಆಗತ್ತೆ. ಇವೆಲ್ಲವನ್ನ ಮೀರಿ Shradhdha ಮನೋಜ್ಗೆ ಯಾವ ರೀತಿ ಸಪೋರ್ಟ್ ಮಾಡ್ತಾಳೆ. ದುಡ್ಡಿಲ್ದೇ ಸಿಟಿ ಸೇರಿದ್ದಂಥ ಮನೋಜ್ ಲೈಬ್ರರಿಯಲ್ಲಿ ಇಡೀ ದಿನ ಕೆಲಸ ಮಾಡಿ ರಾತ್ರಿ ಕೂತು ಓದ್ತಾನೆ. ಆ ಕೆಲಸ ಬಿಟ್ಟ ಮೇಲೆ ಹಿಟ್ಟಿನ ಗಿರಣಿಯಲ್ಲೂ ಸಹ ಕೆಲಸ ಮಾಡೋಕೆ ಶುರು ಮಾಡ್ತಾನೆ. ಹಗಲೆಲ್ಲ ಹಿಟ್ಟಿನ ಗಿರಣಿ ಕೆಲಸ, ರಾತ್ರಿ ಎಲ್ಲ ಓದೋ ಕೆಲಸ. ಈ ಟೈಮ್ನಲ್ಲಿ ಮನೋಜ್ ಅವರ ಫ್ರೆಂಡ್ ಮನೋಜ್ ಅವರಿಗೆ ಯಾವ ರೀತಿ ಹೆಲ್ಪ್ ಮಾಡ್ತಾರೆ, ಇದೆಲ್ಲವನ್ನ ಕೂಡ ನೀವು ಸಿನಿಮಾ ನೋಡೇ ತಿಳ್ಕೊಳ್ಬೇಕು. ಸಿನಿಮಾದ ಪಾತ್ರವರ್ಗ: ಅನುರಾಗ್ ಪಾಠಕ್ ಅವರ ಕಾದಂಬರಿಯನ್ನ ಆಧರಿಸಿದ Vidhu Vinod Chopra ಅವರ ನಿರ್ದೇಶನ ಮಾಡಿದ್ದ ಚಿತ್ರನೇ 12th Fail. Parinda, Munna Bhai, Taare Zameen Par, 3 Idiot ಸಿನಿಮಾಗಳು ಕೂಡ Vidhu Vinod Chopra ಅವರದ್ದೇ. ಮನೋಜ್ ಕುಮಾರ್ ಶರ್ಮಾ ಅವರ ಪಾತ್ರವನ್ನ ವಿಕ್ರಾಂತ್ ಮಾಸೆ ಹಾಗೂ Shradhdha ಅವರ ಪಾತ್ರವನ್ನ ಮೇಧಾ ಶಂಕರ್ ಅದ್ಭುತವಾಗಿ ನಿಭಾಯಿಸಿದ್ದಾರೆ. ಇನ್ನು ವಿಕ್ರಾಂತ್ ಮಾಸೆ ಅವರ ಅಭಿನಯದ ಬಗ್ಗೆ ಏನು ಹೇಳೋ ಹಾಗಿಲ್ಲ, ಅಷ್ಟು ಅದ್ಭುತವಾಗಿ ನಟಿಸಿದ್ದಾರೆ. ಎಲ್ಲಾ ಸೀನ್ಗಳು ಕೂಡ ನಮ್ಮ ಕಣ್ಣು ಕಟ್ಟುವಂತೆ ಅಭಿನಯದ ಮೂಲಕ ತೋರಿಸಿದ್ದಾರೆ. ಈ ಸಿನಿಮಾ ಕನ್ನಡ, Hindi, ತೆಲುಗು, ತಮಿಳ್ ಮತ್ತು ಮಲಯಾಳಂನಲ್ಲೂ ಸಹ ರಿಲೀಸ್ ಆಗಿತ್ತು.
ಆದ್ರೆ ಈಗ ಸದ್ಯಕ್ಕೆ ಡಿಸ್ನಿ ಹಾಟ್ಸ್ಟಾರ್ನಲ್ಲಿ ಕೇವಲ Hindi ಭಾಷೆಯಲ್ಲಿ ಮಾತ್ರ ಲಭ್ಯ ಇದೆ. ಬ್ಯಾಕಪ್ ಪ್ಲಾನ್ ಸ್ನೇಹಿತರೆ, UPS exam ಬರೆಯೋದು, ಪಾಸ್ ಆಗೋದು ಅದೆಲ್ಲ ಈಸಿ ಕೆಲಸ ಅಂತೂ ಅಲ್ವೇ ಅಲ್ಲ. ಅದಕ್ಕೆ ಹಲವು ವರ್ಷಗಳ ಪರಿಶ್ರಮ ಬೇಕು. ಜೊತೆಗೆ ಒಂದು ಬಾರಿ ಫೇಲ್ ಆದರೆ ಮತ್ತೊಂದು ಅಟೆಂಪ್ಟ್ನಲ್ಲಿ ಪಾಸ್ ಮಾಡೋ ಛಲ ಇರಬೇಕು. ಇದ್ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ಒಂದಷ್ಟು ಜನ ಫೇಲ್ ಆದ ಕೂಡಲೇ ಎಲ್ಲಾನು ಮುಗ್ದೇ ಹೋಯ್ತು, ಜೀವನಾನೇ ಮುಳುಗ್ ಹೋಯ್ತು ಅಂತ ಅಂದ್ಕೊಳ್ತಾರೆ. ಸೊ ಫೇಲ್ ಆದರೆ ಮತ್ತೊಮ್ಮೆ ಟ್ರೈ ಮಾಡಿ. ಎಲ್ಲ ಅಟೆಂಪ್ಟ್ಗಳಲ್ಲೂ ನೀವು ಫೇಲ್ ಆದರೆ ಜೀವನಾನೇ ಮುಗಿದೋಯ್ತು ಅಂತ ಅಂದ್ಕೊಳ್ಳೋ ಬದಲು ಬ್ಯಾಕಪ್ ಪ್ಲಾನ್ ಮಾಡ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡೆರಡು ಬಾರಿ UPSC clear ಮಾಡಿರುವಂಥ IPS officer Shivaprakash Devaraj ಅವರು ಏನು ಹೇಳಿದ್ದಾರೆ ನೋಡಿ.
ಶಿವಪ್ರಕಾಶ್ ದೇವರಾಜು ಅವರು ಅವರ ಕುಟುಂಬ ಎಲ್ಲ ನೋಡೋದಾದರೆ ತೆಲಂಗಾಣದ ವಾರಂಗಲ್ನವರು. ಆದರೂ ಕೂಡ ಈ ಎಲ್ಲ IAS IPSಗಳು ಯಾವ ರೀತಿ ಎಲ್ಲಿ ಕೆಲಸ ಮಾಡ್ತಾರೋ ಅಲ್ಲಿನ ಲ್ಯಾಂಗ್ವೇಜನ್ನು ಎಷ್ಟು ಚೆನ್ನಾಗಿ ಕಲಿತಾರೋ ಇವರು ಕೂಡ ಅದ್ಭುತವಾಗಿ ಕನ್ನಡ ಮಾತಾಡ್ತಾರೆ. ಕನ್ನಡವನ್ನು ಓದೋಕ್ಕೂ ಕೂಡ ಇವರು ಕಲ್ತಿದ್ದಾರೆ. ಇವರ ಎಜುಕೇಷನ್ ಆಗಿರೋದು ಸ್ಕೂಲಿಂಗ್ ವಾರಂಗಲ್ನಲ್ಲಿ ಆಯಿತು, BTech ಹೈದರಾಬಾದ್ನಲ್ಲಿ ಮಾಡಿದ್ರು, IIT ಮದ್ರಾಸ್ನಲ್ಲಿ ಇವರು MTech ಮಾಡಿದ್ರು. Is an IITian. ಸಾಮಾನ್ಯವಾಗಿ IITiನ್ಗಳಂದ ತಕ್ಷಣ ಅವರಿಗೆ ಈ ವಿದೇಶಗಳಲ್ಲಿ ಮಿಲಿಯನ್ ಮಿಲಿಯನ್ ಡಾಲರ್ ಕೈ ಬೀಸಿ ಕರೆಯುತ್ತೆ, ಅಮೇರಿಕ ಕಾಯ್ತಾ ಇರುತ್ತೆ ಅವ್ರನ್ನ ತೆಕ್ಕೆಗೆ ಹಾಕ್ಕೊಳ್ಳಿಕ್ಕೆ. ಬಟ್ ಅದೆಲ್ಲವನ್ನ ಬಿಟ್ಟು ಇವರು UPSC ಕಡೆ ಗಮನವನ್ನು ಕೊಟ್ಟರು. ಇವರೊಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಮೂಲತಃ. ಸಿವಿಲ್ ಸರ್ವಿಸಸ್ ಜರ್ನಿಗೆ ಬಂದರೆ ಇವರು 2011ರಲ್ಲಿ UPSC ಎಕ್ಸಾಮನ್ನು ಕ್ರ್ಯಾಕ್ ಮಾಡ್ತಾರೆ, ಇಂಟರ್ವ್ಯೂ ತನಕ ಹೋಗಿರ್ತಾರೆ. 2012ರಲ್ಲಿ ಪಾಸ್ ಮಾಡ್ತಾರೆ ಕಂಪ್ಲೀಟಾಗಿ, 141ನೇ ರ್ಯಾಂಕ್ ಬರುತ್ತೆ. IRSನಲ್ಲಿ ಅವರಿಗೆ ಅವಕಾಶ ಸಿಗುತ್ತೆ. ಬಟ್ ಇವರು ಮತ್ತೊಮ್ಮೆ 2014ರಲ್ಲಿ ಸಮಾಧಾನ ಇಲ್ಲದೆ ಇನ್ನೊಂದ್ಸಲಿ ಪ್ರಯತ್ನವನ್ನು ಪಟ್ಟು 114ನೇ ರ್ಯಾಂಕನ್ನು ಪಡ್ಕೊಂಡು IPS ಆಗ್ತಾರೆ, ಇಂಡಿಯನ್ ಪೊಲೀಸ್ ಸರ್ವಿಸ್. ಕರ್ನಾಟಕದಲ್ಲಿ ಇವರ ವೃತ್ತಿಜೀವನ ಆರಂಭ ಆಗುತ್ತೆ. ಪ್ರೊಬೇಷನ್ಸ್ ಅವಧಿಯಲ್ಲಿ ಇವರು ಹಾಸನದಲ್ಲಿ ಕೆಲಸ ಮಾಡ್ತಾರೆ. ಆಮೇಲೆ ಯಾದಗಿರಿಯ ಶೋರಾಪುರ್ನಲ್ಲಿ ASP ಆಗಿ, ಆನಂತರ ಮಂಡ್ಯ, ಉತ್ತರ ಕನ್ನಡ, ಗದಗ್ನಲ್ಲಿ SP ಆಗಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ, ಆನಂತರ DCP north ಆಗಿ ಬೆಂಗಳೂರಲ್ಲಿ ಈ ಎಲ್ಲ ಸರ್ವಿಸ್ ಮಾಡಿದ ಬಳಿಕ ಪ್ರೆಸೆಂಟ್ ಇವರು DCP south traffic Bangalore city ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೋಟ್ಯಂತರ ಯಂಗ್ಸ್ಟರ್ಸ್ ಕೆಲವರು ಏನು ಮಾಡ್ತಾರೆ, ತಮ್ಮ ಜೀವನದ ತುಂಬ ಟೈಮ್ನ ಕೊಟ್ಬಿಡ್ತಾರೆ. ಟ್ರೈ ಮಾಡ್ತಾರೆ, ಟ್ರೈ ಮಾಡ್ತಾರೆ, ಟ್ರೈ ಮಾಡ್ತಾರೆ, ಟ್ರೈ ಮಾಡ್ತಾರೆ. ಕೆಲವ್ರಿಗೆ ಆಗ್ಬಿಡುತ್ತೆ, ಕೆಲವರಿಗೆ ಆಗೋದಿಲ್ಲ. ಲಾಸ್ಟಿಗೆ ಅವರು ಹತಾಶರಾಗಿ ಏನೇನೋ ಹೆಜ್ಜೆಗಳನ್ನು ಇಡೋದು ನಾವು ನೋಡಿದ್ದೀವಿ, ಏನೇನೋ ಕೆಟ್ಟ ಕೆಟ್ಟ ನಿರ್ಧಾರಗಳನ್ನು ಕೈಗೊಳ್ಳೋದು ಕೂಡ ನೋಡಿದ್ದೀವಿ. ಅಂಥವ್ರಿಗೆ ಏನು ಹೇಳೋದು? ಒಬ್ಬ ವ್ಯಕ್ತಿ ತನಗೆ ಇದಕ್ಕೆ ತಾನು ನನಗಿದು ಆಗುತ್ತಾ ಇಲ್ವಾ ಅಂತ ಅರ್ಥಕೊಳ್ಳೋದು ಹೇಗೆ? ಸಮ್ಟೈಮ್ಸ್ ಏನಾಗುತ್ತೆ, ಓಕೆ ನಾನು ಇಷ್ಟು ಎಫರ್ಟ್ ಹಾಕಿದ್ರೆ ಆ ಕಡೆ ದಾಟ್ಬಿಡ್ಬೋದು, ಆಗುತ್ತೆ ನನಗೆ ಅಂತ ಅನಿಸುತ್ತೆ. ಯಾವಾಗ ಇಲ್ಲಿ ಇದರಲ್ಲಿ ಅದನ್ನು ಕಂಡುಹಿಡಿಯೋದು ಹೇಗೆ, ನಮಗೆ ಆಗುತ್ತಾ ಇಲ್ವಾ ಅನ್ನೋದನ್ನು ಫೈಂಡ್ ಔಟ್ ಮಾಡೋದು ಹೇಗೆ? ಇನ್ನೊಂದು, when to stop. Okay, better ನಾನು ಇದನ್ನು ನಿಲ್ಲಿಸಿ ಬೇರೆ ಏನಾದರೂ ಮಾಡ್ತೀನಿ, ಆ ಡಿಸಿಷನ್ಗೆ ಬರೋದು ಎಲ್ಲಿ? ಇದು ಎರಡೂ ಕೂಡ ತುಂಬ ಇಂಪಾರ್ಟೆಂಟ್.
ಸೊ ತುಂಬ ಒಳ್ಳೆ ಕ್ವಶನ್ ಆ್ಯಕ್ಚುಲಿ. ಬಟ್ ಯಾವಾಗ ಯಾರಿಗೆ ಬರುತ್ತದೆ ಅಂದರೆ ಯಾವಾಗ ನಮಗೆ ಗೊತ್ತಾಗುತ್ತೆ ಬರುತ್ತೆ ಅನ್ನೋದು ಆನ್ಸರ್ ಇಲ್ಲ.
ಹ್ಮ್
ಆ್ಯಕ್ಚುಲಿ ಯಾರಾದರೂ ನಮಗೆ ಸಿವಿಲ್ ಸರ್ವಿಸಸ್ ನನಗೆ ಇಷ್ಟು ರ್ಯಾಂಕ್ ಬರುತ್ತೆ ಅಂತ ಅವ್ರು ಹೇಳಿದರು ಅಂದರೆ ಅದು ಭಾಳ ಅದು ಸರಿ ಇಲ್ಲ.
ಹ್ಮ್
ಯಾಕೆಂದರೆ ನಾನು ಹೇಳಿದಂಗೆ 3 ಸ್ಟೇಜಸ್ ಇದೆ. ಮೇನ್ಸ್, ಇದು ಮೇನ್ಸ್ ಮತ್ತು ಆನ್ಸರ್ ರೈಟಿಂಗ್ ಇದೆ. ಎಷ್ಟು ಮಾರ್ಕ್ಸ್ ಬರ್ತವೆ ಅಂತ ಆಬ್ಜೆಕ್ಟಿವ್ ಥರ ಅಲ್ಲ. ಅವ್ರ ಆಬ್ಜೆಕ್ಟಿವ್ ಅಂದರೆ ಇಷ್ಟು ಮಾರ್ಕ್ಸ್ ನಾವು ಕೌಂಟ್ ಮಾಡಿ ಓಕೆ ಪಕ್ಕ 90 ಬರುತ್ತೆ, 100 ಬರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಇದರಲ್ಲಿ ಆನ್ಸರ್ ರೈಟಿಂಗ್ ಇರೋದ್ರಿಂದ, ಸಬ್ಜೆಕ್ಟಿವ್ ಇರೋದ್ರಿಂದ ನಮಗೆ ಎಕ್ಸಾಕ್ಟ್ಲಿ ಎಷ್ಟು ಮಾರ್ಕ್ಸ್ ಅವ್ರು ಕೊಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ, ಯಾರಿಗೂ ಗೊತ್ತಾಗಲ್ಲ.
ಹ್ಮ್
ಬಟ್ ಆ ಕಾನ್ಫಿಡೆನ್ಸ್ ಇರುತ್ತೆ, ಅಟ್ಲೀಸ್ಟ್ 70% ಕಾನ್ಫಿಡೆನ್ಸ್ ಇದೆ ನನಗೆ ಆಗತ್ತೆ ಅದಿದೆ. ನೀವು ಹೇಳಿದ್ದು ಕರೆಕ್ಟ್. ನಾನು I am also middle class ಇದರಿಂದ ಬಂದಿದೆ. ಎಕನಾಮಿಕ್ ಸೆಕ್ಯೂರಿಟಿ ನೋಡ್ಕೋಬೇಕಾಗ್ತದೆ. ನಾವು ಪ್ರಿಪ್ರೇಷನ್ ಆಗಿ ಆ್ಯಕ್ಚುಲಿ ರೂಮ್ ತಗೊಂಡು ಸಿಟಿಯಲ್ಲಿ ಇರುವುದು, ಊಟಕ್ಕೆ ಅದಕ್ಕೆ ಭಾಳಷ್ಟು ಇದಾಗುತ್ತೆ, ಖರ್ಚಾಗತ್ತೆ. ಸೊ ಇದೆಲ್ಲ ಓದಿ ಎಫರ್ಟ್ ಇರುತ್ತದೆ.
12 12 ಗಂಟೆ, 14 ಗಂಟೆ ಓದೋದು, ಈ ಥರದ್ದೆಲ್ಲ ಇರುತ್ತೆ.
ಬಟ್ ಅದೇ ನಾವು ನನ್ನ ವೈಯಕ್ತಿಕವಾಗಿ ನಾನು ಅದಕ್ಕೆ ನಾನು ಆ್ಯಕ್ಚುಲಿ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದ ಪ್ರಿಪೇರ್ ಮಾಡಿದ್ದೆ. ಸೊ that ನನಗೇನಂದರೆ ಫೈನಾನ್ಷಿಯಲ್ ಆಗಿ ನನ್ನನ್ನು ನಾನು ಸಪೋರ್ಟ್ ಮಾಡ್ಕೋಬೇಕು.
ಓಕೆ. ಹ್ಮ್
ಪೇರೆಂಟ್ಸಿಂದ ಹೆಲ್ಪ್ ಇತ್ತು, ಆ ಎಲ್ಲ ಹೆಲ್ಪ್ ಇದ್ದರೂ ಕೂಡ ಏನಂದರೆ ನೀವು ಎಲ್ಲರೂ ಹುಡುಗರು ಯೋಚನೆ ಮಾಡುವಂಥ ಪಾಯಿಂಟೇ ಇದು ಬರಲಿಲ್ಲ ಅಂದರೆ ಹೇಗೆ.
ಹ್ಮ್
ಸೊ ಇದು ಬರಲಿಲ್ಲ ಅಂದರೆ ಅಫ್ಕೋರ್ಸ್ ಒಂದೇನಂದರೆ ಇದು ಅಂತ್ಯ ಅಲ್ಲ, ಇದು ಸಿವಿಲ್ ಸರ್ವಿಸಸ್ ಆಗಲಿಲ್ಲ ಅಂತ ಕಡಿಮೆ ಅಲ್ಲ ಅಷ್ಟೇ.
ಹ್ಮ್ ಹಲವು ದಾರಿಗಳಲ್ಲಿ ಒಂದು ದಾರಿ.
ಸಿವಿಲ್ ಸರ್ವಿಸ್ ಆಗಲಿಲ್ಲ ಅಂದರೆ ಅದು ಅಂತ್ಯ ಅಲ್ಲ, ಆಗಿದೆ ಅಂದರೆ ಎಂಡ್ ಅಲ್ಲ, ಅದು ಎಂಡ್ ಅಲ್ಲ. ಈಗ ಆಗೋಗಿದೆ, ಈಗ ಎಲ್ಲ ನಾವೇನು ಮಾಡೋಕ್ಕಾಗಲ್ಲ, ಆ ಥರ ಕೂಡ ಇಲ್ಲ. ಸೊ ಯಾರಿಗೆ ಆಗಲಿಲ್ಲ, it is ಅನುಭವ, ಅನುಭವ ಥರ ನೋಡ್ಕೋಬೇಕು. ಇದೊಂದು ಅನುಭವ ಆಗಿದೆ ನಮಗೆ, ದೇಶದ ಬಗ್ಗೆ ಎಲ್ಲ ಇಂಟರ್ನ್ಯಾಷನಲ್ ಇದ್ರ ಬಗ್ಗೆ ನಮಗೆಲ್ಲ ಗೊತ್ತಾಗಿದೆ, ನಮಗೊಂದು ನಾಲೆಡ್ಜ್ ಬಂದಿದೆ, ಒಂದೊಂದು ಎಕ್ಸ್ಪೀರಿಯನ್ಸ್ ಥರ ತಗೊಂಡು ಮುಂದುವರಿಸ್ಬೇಕು. ಆಮೇಲೆ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಹೋಗಬೇಕು ಅಥವಾ ಯಾರ ಬೇರೆ ಜಾಬ್ ಏನೋ ಆಪರ್ಚುನಿಟೀಸ್ ಇದೆ ನೋಡ್ಕೋಬೋದು. ಅಷ್ಟು ಸೀರಿಯಸ್ ಆಗಿ ತಗೊಂಡು ಎಕ್ಸಾಮನ್ನು ಎಕ್ಸಾಮನ್ನು ಥರ ನೋಡ್ಕೋಬೇಕು. It is only one part of our life, ಒಂದು ಭಾಗ ಮಾತ್ರ. ಸೊ ಅದಕ್ಕಷ್ಟು ಸೀರಿಯಸ್ ಆಗಿ ತಗೋಬಾರ್ದು. ಅಫ್ಕೋರ್ಸ್ ಪ್ರಿಪ್ರೇಷನ್ ಟೈಮಲ್ಲಿ ಸೀರಿಯಸ್ ಆಗಿ ತಗೋಬೇಕು, ಬಟ್ ರಿಸಲ್ಟ್ ಬಗ್ಗೆ ಅಷ್ಟು ಇದು ಮಾಡ್ಕೋಬಾರ್ದು. And at the same time I think financial ಇದು ಬಗ್ಗೆ ಕೂಡ ನೋಡ್ಕೋಬೇಕು. ಯಾಕೆಂದರೆ ಬ್ಯಾಕಪ್ ಪ್ಲ್ಯಾನ್ ಇಟ್ಕೋಬೇಕು.
ಬ್ಯಾಕಪ್ ಪ್ಲಾನ್ ಇಟ್ಕೊಂಡಿರ್ಬೇಕು.
ಯಾಕೆಂದರೆ 3 years 4 years ನಾವು ಪ್ರಿಪೇರ್ ಮಾಡಿದ ನಂತರ ನಮಗೆ ಅದೇನು ಬಂದಿಲ್ಲ ಅಂದರೆ, ಸಿವಿಲ್ ಸರ್ವಿಸ್ ಆಗಲಿಲ್ಲ ಅಂದರೆ ಏನಾದರೂ ಬೇರೆ ಪ್ಲ್ಯಾನ್ ಇಟ್ಕೋಬೇಕು, ಬೇರೆ ಜಾಬು ಅವರ ಸ್ಕಿಲ್ ಪ್ರಕಾರ ಏನಾದರೂ ಇದು ಮಾಡ್ಕೋಬೋದು.
ಸ್ನೇಹಿತರೆ, ಇವರ ಪೂರ್ಣ ಸಂದರ್ಶನ ನೋಡೋಕೆ ಇಲ್ಲಿ ಕ್ಲಿಕ್ ಮಾಡಿ. ನಮಸ್ತೆ.